ಎಲ್ಲಾನು ಸಹಾಯ ಮಾಡ್ತಾ ಪ್ಲೇಯರ್ ಆಗಿ ಆಡುತ್ತಾ 12ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದಂತ IPL ಮಾದರಿ ಪಂದ್ಯಾವಳಿಯನ್ನ ಇದುವರೆಗೂ ಮುಂದೂಡಿಸ್ಕೊಂಡು ಮತ್ತು ಅವರಿಗೆ ಚಿಕ್ಕ ವಯಸ್ಸಿನ ಆಟಗಾರರಿಗೆ ಪ್ರೋತ್ಸಾಹ ಸಾಬ್ರವರು ಸಹ ನಮ್ಮ ಊರಿನ ಅತಿಥಿಗಳಿಗೆ ಅವರು ಸಹ ಸಹಾಯವನ್ನು ಮಾಡಿಕೊಂಡು ಅವರಿಗೂ ಸಹ ಅಭಿನಂದನೆಗಳು. ಹಾಗೆ ಜ್ಯೋತಿ ಬೆಳಗುವ ಮುಖಾಂತರ ಈ ಪಂದ್ಯಾವಳಿಯನ್ನ ಆರಂಭ ಮಾಡಲಿದ್ದೇವೆ. ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ನಾವು ಉದ್ಘಾಟನೆಯನ್ನ ಮಾಡಲಿದ್ದೇವೆ. ಶುರು ಕರ್.
ಜೋರಾಗಿ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ವಿಶ್ರಾಮ್. ದ್ವಿತೀಯ ಬಹುಮಾನವನ್ನು ಕೊಡಲು ಅವರು ಸಹ ಹೆಚ್ಚು ಉತ್ಸಾಹವನ್ನು ಕೊಟ್ಟಿದ್ದಾರೆ ನಮ್ಮ cricket ಪಂದ್ಯಾವಳಿಗೆ. ಅವ್ರಿಗೂ ಸಹ ದೇವರ ಆಯುರ ಆರೋಗ್ಯ ಆಶೀರ್ವಾದವನ್ನ ಕೊಡಲಿ ಅಂತ ಕೇಳಿಕೊಳ್ಳುತ್ತಾ ಕ್ರೀಡಾಭಿಮಾನಿಗಳ ಪರವಾಗಿ ಅಭಿನಂದನೆಗಳು. ಹಾಗೆ ಟಾಸ್ ವಿನ್ ಅನ್ನ ಮಾಡಿದರೆ ಯಾರು ಟಾಸ್ ವಿನ್ ತಂಡ ಟಾಸ್ ವಿನ್ ಅನ್ನ ಗೆದ್ದು ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದು, ಬ್ಯಾಟಿಂಗ್ ನುಲೆನೂರು ತಂಡಕ್ಕೆ ಬಿಟ್ಟುಕೊಟ್ಟಿದೆ. ಜಗದೀಶ್ ಯಾವುದೇ ಒಂದು ಗಲಿಬಿಲಿಯನ್ನ ಮಾಡಿಕೊಳ್ಬಾರ್ದು. ಹಾಗಾಗಿ ಸ್ಕೋರ್ ಅನ್ನು strike Keshav, non strike Gautam. 3 run. Shantaraj ಶಾಲೆಯ ಶಿಕ್ಷಕರು ನಮ್ಮ ಕ್ರೀಡಾ ಮತ್ತು 6 ರನ್. ಎರಡನೇ ಓವರ್ ಚಾಲ್ತಿಯಲ್ಲಿ ಮತ್ತೊಂದು ಬಾಲ್.
ಹ್ಯಾಟ್ರಿಕ್ ವಿಕೆಟ್ ಅನ್ನು ತೆಗೆದುಕೊಂಡಿದ್ದಾರೆ. ಶಾಂತರವರಿಗೆ 3 ವಿಕೆಟ್ಗಳ ಸರಮಾಲೆ ತಮ್ಮ ಖಾತೆಗೆ ಹಾಕಿಕೊಂಡಿದ್ದಾರೆ. ಉತ್ತಮವಾದ ಬೌಲಿಂಗ್. ಲಿಖಿತ್ ರವರಿಂದ ಆಫ್ ಸೈಡ್ ಶಾಟ್ ಅನ್ನು ಡ್ರೈವ್ ಮಾಡಿದ್ದಾರೆ. ಜಯಂತ್ ರವರು ಉತ್ತಮವಾಗಿ ಫೀಲ್ಡಿಂಗ್ ಕೂಡ ಮಾಡ್ತಿದ್ದಾರೆ. ಈ ತಂಡದ ಆಟಗಾರರು
ಕಾಂತರಾಜು, ಶಾಂತರಾಜ್, ಪುನೀತ್.
ನೋಡಿದ ಮರೆಯುತ್ತಿದ್ದಾರೆ. ಆಡ್ತಾ ಇದ್ದ ನುಲೆನೂರು ತಂಡ ಕಾರಣಾಂತರ ವಿಕೆಟ್ಗಳನ್ನು ಕಳೆದುಕೊಂಡಿದ್ದಾರೆ. ಔಟ್ ಅಂತ ಅಂಪೈರ್ ತೀರ್ಮಾನವಾಗಿದೆ. ಮತ್ತೊಂದು ವಿಕೆಟ್ ಪತನ ರಾಕ್ ಸ್ಟಾರ್ ನುಲೆನೂರು ತಂಡದ ಕಡೆಯಿಂದ. ಔಟ್ ಆಯ್ತು ಯಾರಪ್ಪ? ಜಯಂತ್ ರವರು ಔಟ್ ಆಗಿ ತಂಡಕ್ಕೆ ಬಂದಿಲ್ಲ.
ಏನಪ್ಪ ವಿಕೆಟು?
ಉತ್ತಮವಾದ ಬೌಲಿಂಗ್ ಅನ್ನ
ಮಂಜು, ಪುನೀತ್,
ವಿಶ್ವಾಸ್ ರವರು ಬಂದಿದ್ದಾರೆ. ದರ್ಶನ್ ರವರು ಯಾವ ರೀತಿ ಬ್ಯಾಟ್ ಅನ್ನ ಹೊಡಿತಾರೆ, ಉತ್ತಮವಾದ ಬೋಲ್ಡ್ ಆಗಿದ್ದಾರೆ. ಎಸ್, ಔಟ್. ಮತ್ತೊಂದು ವಿಕೆಟ್ ಪತನ. ರಾಮಿರವರ ಖಾತೆಗೆ ಒಂದು ವಿಕೆಟ್ ಸೇರ್ಕೊಂಡಿದೆ. ಉತ್ತಮವಾದ ಒಂದು ಬೌಲಿಂಗ್ ಅನ್ನ ಮಾಡ್ತಿದ್ದಾರೆ ಸಾಯಿ 11 ತಂಡದ ಬೌಲರ್.
ತಿರ್ಗೋ ಆ ಕಡೆ ಡಿಗಿ, ರಾಮ್.
ತಂಡದ ಮೊತ್ತ 15. ಉತ್ತಮವಾಗಿ ಬೌಲಿಂಗ್ ಅನ್ನು ಮಾಡಿದೆ ಶ್ರೀ ಸಾಯಿ 11 ತಂಡ. ಈ ಪಂದ್ಯ ಮುಗಿದ ನಂತರ ಮುಂದಿನ ಪಂದ್ಯ SRS boys Dabkunte versus golden boys Bellara. ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕರಾದ ಲೋಕೇಶ್ ಸರ್ ಅವರು ನಮ್ಮ ಕ್ರೀಡಾ ತಂಡ ಟೂರ್ನಮೆಂಟ್ ದಬ್ಬಗುಂಟೆ SRS boys Dabkunte toss ಅನ್ನ ಗೆದ್ದಿದೆ. ಇನ್ನು ಏನು ತಗೊಳ್ತೀವಿ ಅಂತ ಹೇಳಿಲ್ಲ. ಸೊ ವೇಟಿಂಗ್ ಅಲ್ಲಿ ಇದ್ದಾರೆ, ನೋಡೋಣ. ಅವ್ರು ಹೇಳಿದ ನಂತರ ನಾವು ಅನೌನ್ಸ್ ಅನ್ನು ಮಾಡ್ತೇವೆ. ಹಾಗೇನೆ ರಾಕ್ ಸ್ಟಾರ್ ತಂಡದ ಬೌಲರ್ ನೋಡೋಣ. ಮತ್ತೊಂದು ಪುನೀತ್ ರವರಿಗೆ ಉತ್ತಮವಾಗಿ ಲೆಫ್ಟ್ ಸೈಡ್ ಹೊಡೆದಿದ್ದಾರೆ ಶಾಟ್ ಅನ್ನ. ಫೋರ್ ಆಗುವ ಸಾಧ್ಯತೆ ಇದೆ. 4 ರನ್. ಇದು BSNL ಚೌಕ, 4 ರನ್. ಓಕೆ, ಎರಡನೇ ಇನ್ನಿಂಗ್ಸ್ ಸ್ಟಾರ್ಟ್ ಆಗಿದೆ, ನೋಡೋಣ. ಪುನೀತ್ ರವರು ಮತ್ತೆ ಅವರು ರಮೇಶ್ ಕೇರ್ ಅವರು ಬಂದಿದ್ದಾರೆ. ಸ್ಟ್ರೈಕರ್ ಆಗಿ, ನಾನ್ ಸ್ಟ್ರೈಕರ್ ಆಗಿ ಪುನೀತ್ DS. ಮತ್ತೊಂದು ಬಾಲ್ ರಮೇಶ್ ಅವರಿಗೆ ಉತ್ತಮವಾದ ಆಫ್ ಸೈಡ್ ಶಾಟ್ ಅನ್ನು ಹೊಡೆದಿರೋ, ಬೌಂಡ್ರಿ ಹೋಗುವ ಸಾಧ್ಯತೆ ಇದೆ, ನೋಡೋಣ. ಹೋಗ್ಲಿಲ್ಲ, ಫೀಲ್ಡಿಂಗ್ ಅನ್ನು ಮಾಡ್ತಾರೆ. 2 ರನ್ ಅನ್ನು ಕಂಪ್ಲೀಟ್ ಮಾಡ್ತಿದ್ದಾರೆ. ಓಕೆ, 2 ರನ್ ಕಂಪ್ಲೀಟ್ ಆಗಿದೆ. ಮತ್ತೊಂದು ಬಾಲ್ ಉತ್ತಮವಾದ ಶಾಟ್ ಅನ್ನು ಹೊಡೆದ್ರೆ ಬೌಂಡ್ರಿ ಲೈನ್ ಹತ್ರ ಬಂದಿದೆ, ಹೋಗೋ ಎಸ್, ಬೌಂಡ್ರಿ ಹೋಗಿದೆ. ಎಸ್, ಇದು ಎರಡನೇ ಬೌಂಡ್ರಿ. ರಮೇಶ್ BK ಅವರ ಕಡೆಯಿಂದ ಒಂದು ಬೌಂಡ್ರಿ, ಪುನೀತ್ ಕಡೆಯಿಂದ ಒಂದು ಬೌಂಡ್ರಿ. ರಾಕ್ ಸ್ಟಾರ್ ತಂಡಕ್ಕೆ ಅಭಿನಂದನೆಗಳು.
ಈ ಪಂದ್ಯಕ್ಕೆ ಅಂಪೈರ್ ಆಗಿ ಕಲ್ಲಳ್ಳಿ ತಂಡದ ಆಟಗಾರರೊಬ್ರು ಮತ್ತು ತಿಮ್ಮಪ್ಪನಟ್ಟಿ ತಂಡದ ಆಟಗಾರರೊಬ್ರು ಬರಬೇಕು ಅಂತ ಕೇಳ್ಕೊಳ್ತಿದೀವಿ. ದಯವಿಟ್ಟು ಅವರೇ ವಾಲಂಟಿಯರ್ ಆಗಿ ಯಾರಾದರೂ ಇಬ್ರು ಬರಬೇಕು, ಕಲ್ಲಳ್ಳಿ ಮತ್ತು ತಿಮ್ಮಪ್ಪನಟ್ಟಿ.